ವೀಕ್ಷಕರೇ ನಮಸ್ಕಾರ. JEETH MEDIA NETWORK YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಬೆಳ್ಳುಳ್ಳಿಯಲ್ಲಿ ಅದೃಷ್ಟ ಬಾಗಿಲನ್ನ ತೆರೆದು ಶ್ರೀಮಂತರನ್ನಾಗಿಸೋ ಶಕ್ತಿ ಇದೆ ಅನ್ನೋದು ತುಂಬಾ ಜನಕ್ಕೆ ಗೊತ್ತೇ ಇಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಏನ್ ಹಣೆ ಬರರಿ ನಂದು, ಎಷ್ಟ್ ದುಡಿದ್ರೂ ಏಳಿಗೆ ಅನ್ನೋದೇ ಇಲ್ಲ. ಹಗ್ಲು ರಾತ್ರಿ ದುಡಿತೀನಿ ಸ್ವಾಮಿ, ಹಣ ಹಿಂಗ್ ಬರುತ್ತೆ ಹಂಗೋಗುತ್ತೆ. ಮಕ್ಕಳು ಸ್ಕೂಲ್ ಫೀಸ್ ಕಟ್ಟೋದಕ್ಕೂ ಆಗ್ತಾ ಇಲ್ವಲ್ರಿ. ದುಡ್ದು ದುಡ್ದು ಜೀವನ ಹಣ್ಣಾಗಿದೆ, ಆದ್ರೆ ಕಷ್ಟಗಳು ತೀರ್ತಾನೇ ಇಲ್ಲ. ಹೀಗ್ ಮಾತಾಡೋರನ್ನ ಸುಮಾರು ಜನ ನೋಡಿರ್ತೀವಿ. ಪಾಪ ಅನ್ಸುತ್ತೆ. ಕಷ್ಟಪಟ್ಟು ನ್ಯಾಯವಾಗಿ ದುಡಿತಾರೆ ನಿಜ, ಆದ್ರೆ ಅದೃಷ್ಟ ಸಾಥ್ ಕೊಡ್ಬೇಕಲ್ಲ, ಥಟ್ಟಂತ ಅದೃಷ್ಟ ಬದ್ಲಾಗ್ಬೇಕಲ್ಲ. ಇದಕ್ಕೂ ಒಂದು ಉಪಾಯ ಇದೆ, ಅದೇ ಬೆಳ್ಳುಳ್ಳಿ. ಇದನ್ನ ಈ ವಿಡಿಯೋದಲ್ಲಿ ನಾವು ಹೇಳಿರೋ ರೀತಿ ಉಪಯೋಗಿಸ್ ನೋಡಿ. ರಾತ್ರೋರಾತ್ರಿ ನಿಮ್ಮ ಅದೃಷ್ಟನೇ ಬದಲಾಗುತ್ತೆ. ಕೈಯಲ್ಲಿ ಕಂತೆ ಕಂತೆ ಹಣ ಇರುತ್ತೆ. ಈ ರಹಸ್ಯ ತಿಳಿಬೇಕು ಅಂತಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೇನೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಅಡುಗೆ ರುಚಿ ಹೆಚ್ಚಿಸೋಕೆ ಬೆಳ್ಳುಳ್ಳಿ ಬೇಕೇ ಬೇಕು. ಸುಮಾರು ಜನ ಅಡುಗೆಗೆ ಆರೋಗ್ಯದ ದೃಷ್ಟಿಯಿಂದ ಮನೇಲಿ ಬೆಳ್ಳುಳ್ಳಿ ಬಳಸೇ ಬಳಸ್ತಾರೆ. ಅಡುಗೆಗೆ ರುಚಿ ಕೊಡುತ್ತೆ, ಜೀವನಕ್ಕೆ ಬಂದ ಕಷ್ಟನೂ ತೊಲಗಿಸತ್ತೆ, ಜೊತೆಗೆ ಝಣ ಝಣ ಕಾಂಚಣನೂ ಕೂಡ ಜೇಬ್ ತುಂಬಿಸುತ್ತೆ. ಅಷ್ಟು ಪವರ್ ಈ ಬೆಳ್ಳುಳ್ಳಿಗಿದೆ. ಹಣ ಸಂಪತ್ತು ಹೆಚ್ಚಿಸೋ ದೇವ್ರು ಯಾರು ಅಂತ ಕೇಳಿದ್ರೆ ನಿಮ್ಮ ಉತ್ತರ ಮಹಾಲಕ್ಷ್ಮಿ ಅಂತಾನೆ ಬರುತ್ತೆ. ಅಡುಗೆ ಮನೇಲಿ ಸರಳವಾಗಿ ಸಿಗೋ ಈ ಬೆಳ್ಳುಳ್ಳಿಯನ್ನ ಉಪಯೋಗಿಸ್ಕೊಂಡು ಲಕ್ಷ್ಮೀ ದೇವಿಯನ್ನ ಮನಸಾರೆ ಭಕ್ತಿಯಿಂದ ಪೂಜಿಸಿದ್ರೆ ನಿಮ್ಮ ಜೀವನದಲ್ಲಿನ ಹಣದ ಸಮಸ್ಯೆ ನಿವಾರಣೆಯಾಗುತ್ತೆ, ಬಡತನ ತೊಲಗುತ್ತೆ, ಹಣ ಕೈ ಸೇರುತ್ತೆ. ಪದೇ ಪದೇ ವ್ಯಾಪಾರದಲ್ಲಿ ಲಾಸ್ ಆಗ್ತಾ ಇದ್ರೆ ವ್ಯಾಪಾರ ಕುದುರುತ್ತೆ, ಅದೃಷ್ಟವೇ ಕೆಟ್ಟೋಗಿದ್ರೆ ಅದೃಷ್ಟ ಶೈನ್ ಆಗುತ್ತೆ. ಬೆಳ್ಳುಳ್ಳಿಯ ಈ ಉಪಾಯವನ್ನ ನೀವು ಮಾಡಿ ನೋಡ್ಲೇಬೇಕು. ಬೆಳ್ಳುಳ್ಳಿಯ ಈ ಒಂದು ಉಪಾಯದಿಂದ ಮುಚ್ಕೊಂಡಿರುವಂತಹ ನಿಮ್ಮ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಲಕ್ಷ್ಮೀ ದೇವಿಯನ್ನ ಒಲಿಸ್ಕೊಳ್ಳೋದು ಕಷ್ಟದ ಕೆಲಸ ಏನಲ್ಲ. ನೀವು ಭಕ್ತಿಯಿಂದ ಬೇಡ್ಕೊಂಡ್ರೆ ಸಾಕು, ಲಕ್ಷ್ಮಿ ಒಲಿದು ಬಿಡ್ತಾಳೆ. ಹಾಗಾಗಿ ಲಕ್ಷ್ಮೀ ದೇವಿಯನ್ನ ನೆನೆಸ್ಕೊಂಡು ಬೆಳ್ಳುಳ್ಳಿಯ ಈ ಪ್ರಯೋಗವನ್ನ ಮಾಡಿದ್ರೆ ಮತ್ತೆ ಹಣದ ಬಗ್ಗೆ ಚಿಂತೆ ಮಾಡೋ ಅವಶ್ಯಕತೆನೇ ಇರೋದಿಲ್ಲ.
ಬೆಳ್ಳುಳ್ಳಿಗೆ ಎಷ್ಟೊಂದು ಶಕ್ತಿ ಇದೆ ಅಂತಂದ್ರೆ ನೀವು ನಂಬೋದೇ ಇಲ್ಲ. ಅದು ಅತಿ ಸುಲಭವಾಗಿ ಲಕ್ಷ್ಮಿಯನ್ನ ಮನೆಗೆ ಬರುವಂತೆ ಮಾಡುತ್ತೆ. ಸುಖ, ಸಮೃದ್ಧಿ, ಹಣ ಸಂಪಾದನೆ ಮಾಡೋದಕ್ಕೆ ಈ ಮಂತ್ರತಂತ್ರ ಮಾಡೋ ಜನ ಕೂಡ ಬೆಳ್ಳುಳ್ಳಿಯನ್ನೇ ಉಪಯೋಗಿಸ್ತಾರೆ. ನಿಮ್ಮ ಜೀವನದಲ್ಲಿ ಎಂಥದ್ದೇ ಕಷ್ಟ ಇದ್ರೂ ಕೂಡ ಬೆಳ್ಳುಳ್ಳಿ ಅದರಿಂದ ಹೊರಗಡೆ ತರುತ್ತೆ. ಕೆಲಸಕ್ಕೆ ಸರಿಯಾದ ಪ್ರತಿಫಲ ಸಿಗದೇ ಇದ್ರೆ ಬೆಳ್ಳುಳ್ಳಿ ಪ್ರತಿಫಲ ಸಿಗೋ ರೀತಿ ಮಾಡುತ್ತೆ. ಸಮಾಜದಲ್ಲಿ ಸರಿಯಾದ ಗೌರವ ಸಿಗದೇ ಇದ್ರೆ ಗೌರವ ಸಿಗೋ ಹಾಗೆ ಮಾಡುತ್ತೆ. ಈಗ ಉಪಾಯ ಹೇಳ್ತೀವಿ, ನೋಟ್ ಮಾಡ್ಕೊಳ್ಳಿ. ಏಳು ಬೆಳ್ಳುಳ್ಳಿ ಎಸಳುಗಳನ್ನ ತಗೊಂಡು ಅದನ್ನ ತೆಳ್ಳಗಿನ ಕೋಲಿನ ಮೇಲೆ ದಾರದಿಂದ ಒಂದೊಂದಾಗಿ ಕಟ್ಟಬೇಕು. ನಂತರ ಆ ಕೋಲನ್ನ ಮನೆಯ ಛಾವಣಿಯ ಮೇಲೆ ಇರಿಸ್ಬೇಕು. ಸತ್ಯ ಹೇಳ್ತೀವಿ ಕೇಳಿ, ಇದನ್ನ ಮಾಡಿದ್ರೆ ಸಾಕು, ಮನೆಯಲ್ಲಿನ ಎಲ್ಲಾ ನಕಾರಾತ್ಮಕತೆಯನ್ನ ಕಡಿಮೆ ಮಾಡುತ್ತೆ, ಮನೆಯಲ್ಲಿ ಶಾಂತಿಯನ್ನ ಕಾಪಾಡುತ್ತೆ, ಮನೆ ಮಂದಿಯೆಲ್ಲ ಪ್ರೀತಿಯಿಂದ ಇರೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೊಂದು ಸರಳ ಉಪಾಯ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ನೀವು ಯಾವುದೇ ಆರ್ಥಿಕ ಸಮಸ್ಯೆಯನ್ನ ಎದುರಿಸ್ತಾ ಇದ್ರೆ ಅಥವಾ ನಿಮ್ಮ ಆರ್ಥಿಕ ಸ್ಥಿತಿಯನ್ನ ಸುಧಾರಿಸೋದಕ್ಕೆ ತುಂಬಾನೇ ಕಷ್ಟಪಡ್ತಾ ಇದ್ರೆ ಬೆಳ್ಳುಳ್ಳಿ ಮತ್ತು ಲವಂಗವನ್ನ ಶನಿವಾರದ ದಿನ ನಿಮ್ಮ ಪರ್ಸ್ನಲ್ಲಿ ಅಥವಾ ಹಣವನ್ನ ಎಲ್ಲಿಡ್ತೀರೋ ಆ ಜಾಗದಲ್ಲಿ ಇಟ್ಟುಬಿಡಿ. ಈ ಸರಳ ಉಪಾಯ ಹಣದ ಹರಿವನ್ನ ಹೆಚ್ಚಿಸತ್ತೆ, ಜೊತೆಗೆ ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನ ಬಲಪಡಿಸತ್ತೆ. ಜೀವನದಲ್ಲಿ ಸಾಕಷ್ಟು ಹಣ ಗಳಿಸ್ಬೇಕು ಅನ್ನೋ ಹಂಬಲ ಇದ್ರೆ ಈ ಉಪಾಯವನ್ನ ಮಾಡ್ನೋಡಿ. ಬೆಳ್ಳುಳ್ಳಿಯ ಎರಡು ಎಸಳುಗಳನ್ನ ಕೆಂಪು ಬಣ್ಣದ ಬಟ್ಟೆಯಲ್ಲಿ ಕಟ್ಟಿ ನಂತರ ಆ ಬಟ್ಟೆಯನ್ನ ನೆಲದಲ್ಲಿ ಹುತ್ತಾಕ್ಬೇಕು. ಇದ್ರಿಂದ ನಿಮ್ಮ ಮನೆ ತುಂಬಾ ಹಣದ ಮಳೆಯೇ ಆಗುತ್ತೆ. ಈಗ ಬೆಳ್ಳುಳ್ಳಿಗೆ ಸಂಬಂಧಿಸಿದ ಇನ್ನೊಂದು ಉಪಾಯವನ್ನ ಹೇಳ್ತೀವಿ. ಈ ಉಪಾಯವನ್ನ ನೀವು ನಿರಂತರವಾಗಿ ನಾಲ್ಕು ಶುಕ್ರವಾರಗಳ ಕಾಲ ಮಾಡಲೇಬೇಕು. ಈ ಶುಕ್ರವಾರ ಮಾಡಿ ಮುಂದಿನ ಶುಕ್ರವಾರ ಮಾಡ್ಲಿಲ್ಲ ಅಂತಂದ್ರೆ ಇದು ವರ್ಕೌಟ್ ಆಗಲ್ಲ. ನಾಲ್ಕು ಶುಕ್ರವಾರ ಇದನ್ನ ಮಾಡಿದ್ರೆ ನಿಮಗೆ ಯಾವತ್ತೂ ಕಷ್ಟಗಳು ಬರೋದೇ ಇಲ್ಲ, ಹಾಗೇನೇ ಸಮಸ್ಯೆಗಳು ಹತ್ರ ಸುಳಿಯೋದಿಲ್ಲ, ಹಣ ಬರುವ ಎಲ್ಲಾ ದಾರಿಗಳು ತೆರೆದುಕೊಳ್ಳುತ್ತವೆ. ಅದಕ್ಕಾಗಿ ನೀವು ಶ್ರದ್ಧೆಯಿಂದ ಲಕ್ಷ್ಮೀದೇವಿಯನ್ನ ಪೂಜಿಸಬೇಕು. ಈ ಉಪಾಯವನ್ನ ನೀವು ಶುಕ್ರವಾರ ಸಂಜೆ ಸೂರ್ಯಾಸ್ತದ ನಂತರ ಮಾಡಬೇಕು. ಮನೇಲಿ ಲಕ್ಷ್ಮೀದೇವಿಯ ಚಿತ್ರ, ಮೂರ್ತಿ ಏನೇ ಇದ್ರೂ ಕೂಡ ಅದ್ರ ಮುಂದೆ ಕೂತ್ಕೊಂಡು ತುಪ್ಪದ ದೀಪವನ್ನ ಹಚ್ಚಬೇಕು. ಬೇರೆ ಯಾವುದೇ ಎಣ್ಣೆಯ ದೀಪ ಅಲ್ಲ, ತುಪ್ಪದ ದೀಪವೇ ಆಗ್ಬೇಕು ಅನ್ನೋದನ್ನ ಮರಿಬೇಡಿ. ಈಗ ಒಂದು ಕೆಂಪು ಬಟ್ಟೆಯಲ್ಲಿ ಒಂದು ಬೆಳ್ಳುಳ್ಳಿ ಎಸಳನ್ನ ಇಟ್ಟು ಅದನ್ನ ನೂಲ್ನಿಂದ ಕಟ್ಟಬೇಕು. ಈ ಮಂತ್ರವನ್ನ ಪಠಿಸ್ಬೇಕು. ಓಂ ಶ್ರೀಂ ಶ್ರೀಯೈ ನಮಃ. ಈ ಮಂತ್ರವನ್ನ ನೂರ ಎಂಟು ಬಾರಿ ಪಠಣೆ ಮಾಡಿ.
ನಂತರ ಕೆಂಪು ಬಟ್ಟೆಯಲ್ಲಿ ಕಟ್ಟಿಟ್ಟಂತಹ ಬೆಳ್ಳುಳ್ಳಿಯನ್ನ ನಿಮ್ಮ ತಿಜೋರಿ ಅಥವಾ ಲಾಕರ್ನಲ್ಲಿ ಇಡಬೇಕು. ಇದರಿಂದ ನಿಮ್ಮ ಮನೆಗೆ ಬಂದಂತಹ ಹಣ ನಿಮ್ಮ ಬಳಿಯೇ ಉಳಿಯುತ್ತೆ. ಹಣ ಬರುವ ಎಲ್ಲಾ ದಾರಿಗಳು ತೆರೆಯುತ್ತವೆ. ನಾಲ್ಕು ಶುಕ್ರವಾರ ನಿರಂತರವಾಗಿ ನೀವಿದನ್ನ ಮಾಡಲೇಬೇಕು. ಎರಡನೇ ಶುಕ್ರವಾರ ಈ ಕ್ರಿಯೆ ಮಾಡಿ ಕೆಂಪು ಬಟ್ಟೆಯಲ್ಲಿ ಕಟ್ಟಿಟ್ಟಂತಹ ಬೆಳ್ಳುಳ್ಳಿಯನ್ನ ಲಾಕರ್ನಲ್ಲಿ ಇಡುವಾಗ ಈ ಹಿಂದೆ ಇಟ್ಟಂತಹ ಬೆಳ್ಳುಳ್ಳಿಯನ್ನ ತೆಗೆದು ಹರಿಯುವ ನೀರಿನಲ್ಲಿ ಬಿಡಬೇಕು. ಇದನ್ನ ಶನಿವಾರವೇ ಮಾಡಬೇಕು. ಅಂದ್ರೆ ಶುಕ್ರವಾರ ಲಾಕರ್ನಲ್ಲಿ ಬೆಳ್ಳುಳ್ಳಿ ಇಟ್ರೆ ಶನಿವಾರದ ದಿನ ಹಿಂದಿನ ಶುಕ್ರವಾರ ಇಟ್ಟಂತಹ ಬೆಳ್ಳುಳ್ಳಿಯನ್ನ ನದಿ ನೀರಲ್ಲಿ ಬಿಡಬೇಕು. ಹರಿಯುವ ನೀರಿನ ವ್ಯವಸ್ಥೆ ಇಲ್ಲ ಅಂತಂದ್ರೆ ಯಾವುದಾದ್ರೂ ಮರದ ಕೆಳಗಾದ್ರೂ ವಿಸರ್ಜನೆ ಮಾಡಿ. ಹೀಗೆ ನಾಲ್ಕು ಶುಕ್ರವಾರ ಮಾಡಿದ್ರೆ ನಿಮ್ಮ ಅದೃಷ್ಟದ ಬಾಗಿಲು ಅದಾಗಿಯೇ ತೆರೆಯುತ್ತೆ. ನಿಮಗೆ ಸಮಾಜದಲ್ಲೂ ಉನ್ನತ ಸ್ಥಾನ ಸಿಗುತ್ತೆ. ಅದನ್ನ ನೀವು ಕನಸ್ ಮನಸ್ಸಿನಲ್ಲಿ ಯೋಚನೆ ಮಾಡಿರೋದಕ್ಕೂ ಸಾಧ್ಯ ಇಲ್ಲ. ಅಂತಹ ಯಶಸ್ಸು ನಿಮಗ್ ಸಿಗತ್ತೆ. ನಿಮ್ಮ ಜೀವನದ ಅದೃಷ್ಟವನ್ನೇ ಬದಲಾಯಿಸುವಂತಹ ಮತ್ತೊಂದು ಉಪಾಯವನ್ನ ಹೇಳ್ತೀವಿ, ಕೇಳಿಸ್ಕೊಳ್ಳಿ. ಇದನ್ನ ನೀವು ಗಮನ ಇಟ್ಟು ಕೇಳಿಸ್ಕೊಳ್ಬೇಕು. ಯಾಕಂದ್ರೆ ನೀವು ಈ ಉಪಾಯವನ್ನ ಮಾಡುವಾಗ ಯಾರೂ ಕೂಡ ನಿಮ್ಮ ಜೊತೆ ಇರಬಾರದು. ಅಷ್ಟೇ ಅಲ್ಲ, ಯಾರಿಗೂ ನೀವಿದನ್ನ ಹೇಳಲೇಬಾರದು. ಯಾರಾದ್ರೂ ನೋಡಿದ್ರೆ ಅಥವಾ ಯಾರಿಗಾದ್ರೂ ಈ ಬಗ್ಗೆ ಹೇಳಿದ್ರೆ ಅದೃಷ್ಟದ ಬದಲು ದುರಾದೃಷ್ಟವೇ ನಿಮ್ಮನ್ನ ಹಿಂಬಾಲಿಸ್ಕೊಂಡು ಬರುತ್ತೆ. ನಿಮ್ಮ ಅದೃಷ್ಟದ ಬಾಗಿಲು ತೆರಿಬೇಕು ಅಂತಂದ್ರೆ ಯಾರಿಗೂ ಹೇಳದೆ ರಹಸ್ಯವಾಗಿ ಇದನ್ನ ಮಾಡಿ. ನಿಮ್ಮ ವೃತ್ತಿ ಜೀವನ, ಉದ್ಯೋಗ ಅಥವಾ ವ್ಯವಹಾರದಲ್ಲಿ ನೀವು ಸಮಸ್ಯೆಗಳನ್ನ ಎದುರಿಸ್ತಾ ಇದ್ರೆ ಅಥವಾ ಜೀವನದಲ್ಲಿ ಏಳಿಗೆನೇ ಆಗ್ತಾ ಇಲ್ಲ ಅಂತಂದ್ರೆ ಐದು ಬೆಳ್ಳುಳ್ಳಿ ಎಸಳುಗಳನ್ನ ತಗೊಂಡು ಅವುಗಳನ್ನ ಕೆಂಪು ಬಟ್ಟೆಯಲ್ಲಿ ಕಟ್ಟಬೇಕು. ಈ ಬಟ್ಟೆಯನ್ನ ನಿಮ್ಮ ಕಚೇರಿ ಅಥವಾ ಅಂಗಡಿಯ ಮುಖ್ಯ ಬಾಗಿಲಿನ ಮೇಲೆ ಕಟ್ಟಬೇಕು. ಇದರಿಂದ ಉದ್ಯೋಗದಲ್ಲಿ ಪ್ರಗತಿ ಉಂಟಾಗುತ್ತೆ. ವೃತ್ತಿ ಜೀವನದಲ್ಲಿ ನೀವು ಉನ್ನತ ಸ್ಥಾನಕ್ಕೇರುವ ಮೂಲಕ ಹಣದ ರಾಶಿಯನ್ನು ನೋಡುವ ಮತ್ತು ಸಾಕಷ್ಟು ಶ್ರೀಮಂತಿಕೆಯನ್ನ ಅನುಭವಿಸೋ ಭಾಗ್ಯ ನಿಮ್ಮದಾಗತ್ತೆ. ನಿಮ್ಮ ಕಠಿಣ ಪರಿಶ್ರಮದ ಜೊತೆ ಈ ಒಂದು ಸಣ್ಣ ಉಪಾಯವನ್ನ ಟ್ರೈ ಮಾಡಿದ್ರೆ ಸಾಕು, ಮುಟ್ಟಿದ್ದೆಲ್ಲ ಬಂಗಾರ.